ಅದು ರಿಸರ್ವೇಷನ್ ಬಂದಿರ್ತದೆ. ಆ ಅವಧಿ ಒಳಗಡೆ ನೀವು ಸ್ಕಾಲರ್ಶಿಪ್ನ ಪಡ್ಕೊಂಡಿದ್ರೆ ಅದು ರಿಸರ್ವೇಷನ್ ಮೇಲೆ ಬಂದಿದ್ದು ಅಂತ ಅನ್ಸ್ಕೊಳ್ಳುತ್ತೆ. ಅದನ್ನು ರಿಸರ್ವೇಷನ್ ಪಡ್ಕೊಂಡಿದ್ದೀವಿ ಅಂತ ಬರೆಸಬೇಕು ಹೊರತು ಪ್ರೈಮರಿ ಶಾಲೆ ಮತ್ತು ಹೈಸ್ಕೂಲಲ್ಲಿ ಪಡ್ಕೊಂಡಿರ್ತಕ್ಕಂಥದ್ದನ್ನು ರಿಸರ್ವೇಷನ್ ಪಡ್ಕೊಂಡಿದ್ದೀನಿ ಅಂತ ಯಾವುದೇ ಕಾರಣಕ್ಕೂ ತಪ್ಪಾಗಿ ನಮೂದಿಸಬಾರ್ದು. ಆ ಥರ ಎಲ್ಲ ಕುಟುಂಬಗಳ ಹಂಗೆ ನಮೂದಿಸಿದ್ರೆ, ತಪ್ಪಾಗಿ ನಮೂದಿಸಿದ್ರೆ ಒಂದು ಊರು, ಒಂದು ತಾಲೂಕು, ಒಂದು ಜಿಲ್ಲೆ, ಒಂದು ಇಡೀ ರಾಜ್ಯಾದ್ಯಂತ ತಪ್ಪಾಗಿ ನಮೂದಿಸುವಂಥ ಕುಟುಂಬಗಳು ಎಷ್ಟು ಜನ ಸಿಗ್ಬೋದು. ಅದರ ತಪ್ಪಾದಾಗಿ ನಮೂದಿಸೋದು ಮುಂದೆ ನಮಗೆ ಒಳ ಮೀಸಲಾತಿಯನ್ನು ಕೊಡಬೇಕು ಏನು ಪ್ರಮಾಣ ಬೇಕಾಗಿದೆಯೋ ಅದಕ್ಕೆ ಹಿನ್ನಡೆ ಆಗಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಎರಡನೇದು ಮನೆಗಳ ವಿಚಾರ. ಮನೆಗಳ ವಿಚಾರ ಬಂದಾಗ ಎಲ್ಲೋ ತಾತ ಮುತ್ತಾತರಲ್ಲಿ ಕೊಟ್ಟಿದ್ದಂಥ ಒಂದು ಮನೆ ಇಪ್ಪತ್ತು ಮೂವತ್ತು ಅಥವಾ ಮೂವತ್ತು ನಲವತ್ತು ನಮ್ಮ ತಾತನಿಗೋ ನಮ್ಮ ಅಜ್ಜನಿಗೋ ನಮ್ಮ ಮುತ್ತಾತನಿಗೋ ಬಂದಿರ್ತದೆ. ಅದಾದ ನಂತರ ಯಾರೂ ಕೂಡ ನಮ್ಮ ನಿವೇಶನಗಳು ಕೊಟ್ಟಿಲ್ಲ, ಮನೆಗಳನ್ನು ಕೊಟ್ಟಿಲ್ಲ. ಆದರೆ ನಾವು ಹೆಂಗೋ ಅಡ್ಜಸ್ಟ್ ಮಾಡಿಕೊಂಡು ಒಂದು ಕುಟುಂಬ ವಾಸ ಮಾಡ್ತಕ್ಕಂಥ ಜಾಗದಲ್ಲಿ ನಾಲ್ಕು ಕುಟುಂಬಗಳು ವಾಸ ಮಾಡ್ತಿರ್ತೀವಿ, ಐದು ಕುಟುಂಬಗಳು ವಾಸ ಮಾಡ್ತಿರ್ತೀವಿ. ಆದರೆ ಸಮೀಕ್ಷೆದಾರರು ಬಂದು ಜ ಗಣತಿದಾರರು ಬಂದು ನಿಮಗೆ ಮನೆ ಇದೆಯೇ ಅಂತ ಕೇಳ್ತಾರೆ. ಮನೆ ಇದೆ ಅಂತ ನಾನು ನಮ್ಮ ತಾತ ಮುತ್ತಾತರ ಮನೇಲಿ ಯಾವುದೋ ಒಂದು ಜಾಗದಲ್ಲಿ ವಾಸ ಮಾಡ್ತಾ ಇದ್ದು ನನಗೆ ಮನೆ ಇದೆ ಅಂತ ಬರೆಸಿದ್ರೆ ಬಹುಶಃ ಅದು ಮನೆ ಇದೆ ಅಂತಕ್ಕಂಥ ಒಂದು ಇದರೊಳಗಡೆ ಸೇರಿಕೊಂಡು ಅದು ಅದು ಕೂಡ ಇವರು ಎಲ್ಲ ಪಡ್ಕೊಂಡಿದ್ದಾರೆ ಅಂತಕ್ಕಂಥದ್ರಲ್ಲಿ ಆಗುತ್ತೆ. ಒಂದು ಊರಿನಲ್ಲಿ ನಾಲ್ಕು ಕುಟುಂಬ, ಐದು ಕುಟುಂಬ, ಆ ಥರ ಹತ್ತು ಕುಟುಂಬ, ಇಪ್ಪತ್ತು ಕುಟುಂಬ, ಐವತ್ತು ಕುಟುಂಬ ಈ ಥರ ತಪ್ಪಾಗಿ ನಮೂದಿಸಿದ್ರೆ ಬಹುಶಃ ಇಡೀ ರಾಜ್ಯಾದ್ಯಂತ ಎಷ್ಟು ಕುಟುಂಬಗಳು ವಸತಿ ಇಲ್ಲದಿದ್ರು ಕೂಡ, ಅಂದರೆ ಮನೆ ಇಲ್ಲದಿದ್ರು ಕೂಡ ಮನೆ ಇದೆ ಅಂತ ಬರೆಸೋದ್ರಿಂದ ನಮ್ಗೆ ಅದರಲ್ಲೂ ಕೂಡ ಹಿನ್ನಡೆ ಆಗಂಥ ಅವಕಾಶಗಳಿರ್ತವೆ. ಸೊ ಯಾರ ಹೆಸರಿನಲ್ಲಿ ಮನೆಯ ದಾಖಲೆ ಇರ್ತದೋ ಅವ್ರು ಮಾತ್ರ ಮನೆಯ ಮಾಲೀಕರು. ಹಾಗಾಗಿ ನಾವು ಮನೆಯ ಮಾಲೀಕ ನಮ್ಮ ತಂದೆ ಇದ್ದರೆ, ನನ್ನ ತಂದೆ ಭಾಗ ಮಾಡಿಕೊಟ್ಟಿಲ್ಲ, ನನಗೆ ಮನೆ ಭಾಗ ಮಾಡಿಕೊಟ್ಟಿಲ್ಲ, ನನ್ನ ಹೆಸರು ಖಾತೆ ಇಲ್ಲ, ನನ್ನ ಹತ್ರ ಈ ಸೊತ್ತು ಏನೂ ಇಲ್ಲ, ಆದರೂ ಕೂಡ ನಾನು ಅಲ್ಲಿದ್ದೀನಿ, ನನ್ನ ತಾತನ ಮನೇಲಿ ಇದ್ದೀನಿ ಅಂತೇಳಿ, ನನಗೆ ಭಾಗ ಆಗದೆ ಇರ್ತಕ್ಕಂಥ ಮನೆ ಒಳಗಡೆ ಇದ್ದೀನಿ ಅಂತೇಳಿ ನನಗೆ ಮನೆ ಇದೆ ಅಂತ ಬರೆಸೋದ್ರಿಂದ ಲಕ್ಷಾಂತರ ಕುಟುಂಬಗಳು ಮನೆ ಇದೆ ಅಂತ ಬರೆಸ್ತಾರೆ. ಆಗ ಸಾಮಾಜಿಕವಾಗಿ ಇವರು ಚೆನ್ನಾಗಿದ್ದಾರೆ ಅಂತಕ್ಕಂಥದ್ದು ದಾಖಲಾಗುತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಮತ್ತು ಇನ್ನೊಂದು ವೇತನ ಸಂಬಂಧಪಟ್ಟಂಗೆ ಯಾವುದು ಇವಾಗ ಯಾರು ಸರ್ಕಾರಿ ನೌಕರಿಯಲ್ಲಿ ಇದ್ದುಕೊಂಡು ವೇತನ ಪಡೆದಿರ್ತಾರೋ, ಯಾರು ಇ ಎಸ್ ಐ ಪಿ ಎಫ್ಗಳನ್ನ ಪಡ್ಕೊಂಡು ನೌಕರಿನ ಸಂಬಳವನ್ನು ಪಡಿತಿರ್ತಾರೋ ಮತ್ತು ಸೌಲಭ್ಯಗಳ ಜೊತೆಯಲ್ಲಿ ಸಂಬಳವನ್ನು ಪಡಿತಕ್ಕಂಥವ್ರು ಮಾತ್ರನೇ ಸಂಬಳದಾರರು ಅಂತ ಆಗುತ್ತೆ. ಅಲ್ಲೊಂದು ಪ್ರಶ್ನೆ ಇದೆ, ನೀವು ಸಂಬಳದಾರರೇ ಅಥವಾ ಮಾಸಿಕ ವೇತನ ಪಡೆಯುವವರೇ ಅಂತ ಒಂದು ಕ್ವಶನ್ ಇದೆ. ಆ ಕ್ವಶನ್ಗೆ ನೀವು ಹೌದು ಅಂತ ಬರೆಸಿದ್ದೆ ಆದರೆ ಯಾವುದೋ ಖಾಸಗಿ ಕಂಪನಿಗಳಲ್ಲಿ, ಯಾವುದೋ ಫ್ಯಾಕ್ಟ್ರಿಗಳಲ್ಲಿ, ಬೇರೆ ಬೇರೆ ಇದರಲ್ಲಿ ನೀವು ಹತ್ತು ಹನ್ನೆರಡು ಸಾವಿರ, ಹದಿಮೂರು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರಕ್ಕೆ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮಲ್ಲಿ ಲಕ್ಷಾಂತರ ಜನ ಯುವಕರು ಇದ್ದಾರೆ. ಲಕ್ಷಾಂತರ ಜನ ಯುವಕರುಗಳು ಖಾಸಗಿ ಕಂಪನಿ ಒಳಗಡೆ ದಿನದ ಸಂಬಳದ ಲೆಕ್ಕದಲ್ಲಿ, ದಿನದ ಕೂಲಿಯ ಲೆಕ್ಕದಲ್ಲಿ ಇವತ್ತು ಸಂಬಳ ತಗೊಳ್ತಿರ್ತಾರೆ. ಆದರೆ ಅವ್ರು ಕೇಳೋ ಪ್ರಶ್ನೆ, ನೀವು ತಿಂಗಳಿಗೆ ಸಂಬಳ ತಗೊಳ್ತೀರಾ, ಮಾಸಿಕ ವೇತನ ಪಡ್ಕೊಳ್ತೀರಾ ಅಂದರೆ ನನಗೂ ಕೂಡ ಅದು ಮಾಸಿಕವಾಗಿ ಬರ್ತಾ ಇರೋದ್ರಿಂದ ಹೌದು ಅಂತ ಭರಿಸ್ತೀವಿ. ಹೌದು ಅಂತ ಭರಿಸೋದ್ರಿಂದ ಲಕ್ಷಾಂತರ ಜನ ನಮ್ಮ ಯುವಕರುಗಳು ಏನು ಖಾಸಗಿ ಕಂಪನಿಗಳಲ್ಲಿ ಖಾಸಗಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಹೌದು ಅಂತ ಬರೆಸಿದ್ರೆ ಲಕ್ಷಾಂತರ ಜನ ಉದ್ಯೋಗದಲ್ಲಿದ್ದಾರೆ, ಅವರು ಮಾಸಿಕ ವೇತನ ಪಡೀತಿದ್ದಾರೆ ಅಂತ ಹೇಳಿ ಅದು ಕೂಡ ನಮಗೆ ಹಿನ್ನಡೆಯಾಗಂಥ ಅವಕಾಶಗಳಿರ್ತವೆ. ಈ ಥರ ತಾರು ಹಲವಾರು ಪ್ರಶ್ನೆಗಳಿಗೆ ನಮ್ಮ ಮುಂದೆ ಅವರು ಸ ಗಣತಿದಾರರು ಪ್ರಶ್ನೆ ಕೇಳಿದಾಗ ಇವುಗಳಿಗೆ ನಾವು ಸೂಕ್ಷ್ಮವಾಗಿ ಉತ್ತರವನ್ನು ಹೇಳಬೇಕಾಗಿರ್ತದೆ. ಭಾಳ ಗಂಭೀರವಾಗಿ ನಾವು ಯೋಚನೆ ಮಾಡಿ ಹೇಳಬೇಕಾಗಿರ್ತದೆ. ನಾವು ಮಾಡುವಂಥ ಒಂದು ತಪ್ಪು ಆನ್ಸರ್, ಒಂದು ಕುಟುಂಬದಲ್ಲಿ ಒಬ್ಬರು ಮಾಡ್ತಕ್ಕಂಥ ತಪ್ಪು ಆನ್ಸರ್ ಹತ್ತಾರು ಕುಟುಂಬಗಳು, ನೂರಾರು ಕುಟುಂಬಗಳು, ಲಕ್ಷಾಂತರ ಕುಟುಂಬಗಳು ರಾಜ್ಯಾದ್ಯಂತ ಮಾಡಿದ್ರೆ ಬಹುಶಃ ನಮಗೆ ಮುಂದಿನ ದಿನಗಳಲ್ಲಿ ಒಳ ಮೀಸಲಾತಿ ಪ್ರಮಾಣವನ್ನು ಎಷ್ಟು ಕೊಡಬೇಕು ಅಂತೇಳಿ ತೀರ್ಮಾನ ಮಾಡ್ತಕ್ಕ ಸಂದರ್ಭಕ್ಕೆ ನಮಗೆ ಹಿನ್ನಡೆಯಾಗಂಥ ಅವಕಾಶಗಳಿದ್ದಾವೆ. ಮತ್ತು ಮತ್ತೊಂದು ಕಾಲಮ್ ಇದೆ, ಭಾಳ ಮುಖ್ಯವಾದಂಥ ಕಾಲಮು, ನಿಮ್ಮ ಕುಟುಂಬವು ಸಾಮಾಜಿಕ ತಾರತಮ್ಯಕ್ಕೆ ಒಳಗಾಗಿದೆ ಅಂತಕ್ಕಂಥದ್ದೊಂದು ಒಂದು ಪ್ರಶ್ನೆ ಬರ್ತದೆ. ಪ್ರಶ್ನೆ ನಲವತ್ತಿರ್ಬೋದು. ಅದರಲ್ಲಿ ನಲವತ್ತರಲ್ಲಿ ನಿಮ್ಮ ಕುಟುಂಬವು ಸಾಮಾಜಿಕ ತಾರತಮ್ಯಕ್ಕೆ ಒಳಗಾಗಿದೆ ಅಂತಂದರೆ ಖಂಡಿತವಾಗ್ಲೂ ಕೂಡ ನೀವು ಹೌದು ಅಂತ ಹೇಳಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಪರಿಶಿಷ್ಟ ಜಾತಿ ಒಳಗಡೆ ಇರುವಂಥ ಎಲ್ಲ ಸಮುದಾಯಗಳು ಕೂಡ ಅದು ಅನುಭವಿಸಿದ್ರು ಕೂಡ, ವಿಶೇಷವಾಗಿ ಮಾದಿಗ ಸಮಾಜ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮಪ್ಪನೋ ನಮ್ಮಮ್ಮನೋ ನಮ್ಮ ತಾತನೋ ನಮ್ಮ ಅಜ್ಜಿನೋ ಹಿಂದಿನಿಂದಲೂ ಕೂಡ ಆ ಥರದ ಸಾಮಾಜಿಕ ತಾರತಮ್ಯಕ್ಕೆ ಒಳಗಾಗಿ ಬಂದೇ ಬಂದಿರ್ತಾರೆ. ಮತ್ತು ನಾವು ಕೂಡ ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ನಾವು ಸಾಮಾಜಿಕ ತಾರತಮ್ಯಕ್ಕೆ ಒಳಗಾಗೇ ಇರ್ತೀವಿ. ಅದು ನನಗೇನು ಅನ್ಸುತ್ತಾರೆ ಮೇಲ್ನೋಟಕ್ಕೆ ನನಗೇನೂ ಆಗಿಲ್ಲ ಅಂತ ಹೇಳಿ ನಾನು ಇಲ್ಲ ಅಂತ ಬರೆಸ್ತೀನಿ. ಅದು ನಿಮ್ಗೆ ಗೊತ್ತಿರಲಿ, ಸಾಮಾಜಿಕ ತಾರತಮ್ಯ ಅಂದರೆ ನೇರವಾಗಿ ಮಾಡಬೇಕು ಅಂತ ಇಲ್ಲ. ನನ್ನ ಜಾತಿಯ ಕಾರಣಕ್ಕೆ, ಇಂಥ ಜಾತಿಯವನ ಕಾರಣಕ್ಕೆ ನನಗೆ ತಾರತಮ್ಯ ಮಾಡ್ತಾ ಮಾಡಿದರೆ ಅದು ಕೂಡ ಜಾ ಸಾಮಾಜಿಕ ತಾರತಮ್ಯ ಆಗಿರ್ತದೆ. ಉದಾಹರಣೆಗೆ ನಾವೆಲ್ಲ ಮನೆ ಕೇಳಿದ್ರೆ ನಮ್ಮ ಮನೆ ಕೊಡದೇ ಇರ್ತಕ್ಕಂಥದ್ದು, ದೇವಸ್ಥಾನಕ್ಕೆ ಒಳಗಡೆ ಪ್ರವೇಶ ಮಾಡದೇ ಇರ್ತಕ್ಕಂಥದ್ದು, ಊರೊಳಗಡೆ ಪ್ರವೇಶ ಮಾಡದೇ ಇರ್ತಕ್ಕಂಥದ್ದು, ಹೋಟೆಲ್ ಒಳಗಡೆ ಬಿಡದೇ ಇರ್ತಕ್ಕಂಥದ್ದು, ಹೊರಗಡೆ ಲೋಟ ಇಟ್ಟಿರ್ತಕ್ಕಂಥದ್ದಾಗಿರ್ಬೋದು, ನಾನು ಅಥವಾ ನನ್ನ ಮನೆ ಇದ್ದರೆ ನನ್ನ ಮನೆಗೆ ಬಾಡಿಗೆ ಬರದೇ ಇರ್ತಕ್ಕಂಥದ್ದಾಗಿರ್ಬೋದು, ನಾನು ಯಾವುದೋ ಒಂದು ಮಳಿಗೆ ಮಾಡ್ತೀನಿ, ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತೀನಿ ಅಂತೇಳಿ ಯಾವುದೋ ಒಂದು ಜಾಗನ ಬಾಡಿಗೆ ಕೇಳಿದ್ರೆ ಜಾತಿಯನ್ನು ಕಾರಣಕ್ಕೆ ಕೊಡದೇ ಇರ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಸಾಮಾಜಿಕ ತಾರತಮ್ಯ ಇವತ್ತು ಕೂಡ ಅವೆಲ್ಲ ನಡೀತಾ ಇದೆ. ಆ ಕಾರಣಕ್ಕೆ ಇಂಥದ್ರೊಳಗಡೆ ನಾವು ಆಲ್ರೆಡಿ ಬದುಕ್ತಾ ಇದ್ದೀವಿ. ಸೊ ಹಾಗಾಗಿ ಈ ಪ್ರಶ್ನೆಗೆ ತಾವು ದಯವಿಟ್ಟು ಸಾಮಾಜಿಕ ತಾರತಮ್ಯಕ್ಕೆ ಒಳಗಾಗಿದ್ದರೆ ಖಂಡಿತವಾಗ್ಲೂ ಕೂಡ ಒಳಗಾಗಿದ್ದೀವಿ, ಒಳಗಾಗ್ತಾ ಇದ್ದೀವಿ ಕೂಡ. ಅದಕ್ಕೆ ಸಾಮಾಜಿಕ ತಾರತಮ್ಯಕ್ಕೆ ಒಳಗಾಗಿದ್ದೀವಿ ಅಂತಲೇ ಭರಿಸಬೇಕು. ಅದ್ರ ಮುಖಾಂತರ ನಮಗೆ ಸಾಮಾಜಿಕವಾಗಿ ಇವರು ಎಷ್ಟು ತಾರತಮ್ಯಗಳು ಅನುಭವಿಸ್ತಿದ್ದಾರೆ ಅನ್ನೋದ್ರ ಆಧಾರದ ಮೇಲೆ ಒಂದು ನಮಗೆ ಮಾರ್ಕ್ಸ್ ಕೊಡೋಂಥದ್ದಂದರೆ ವೆಯ್ಟೇಜ್ ಕೊಡೋಂಥದ್ದು ಮಾಡ್ತಾರೆ. ಅದು ಕೂಡ ಒಳ ಮೀಸಲಾತಿಯ ಪ್ರಮಾಣವನ್ನು ಫಿಕ್ಸ್ ಮಾಡೋ ಸಂದರ್ಭಕ್ಕೆ ನಮಗೆ ಮಾನದಂಡವಾಗಿ ಪರಿಗಣನೆ ಆಗುತ್ತೆ. ಸೊ ಈ ಕಾಲವನ್ನು ಕೂಡ ಭಾಳ ಗಂಭೀರವಾಗಿ ತಾವು ಪರಿಗಣಿಸಬೇಕು. ಮತ್ತೊಂದು, ನೀವು ಸಾಮಾಜಿಕ ಸಂಘಟನೆಗಳು, ಸಂಸ್ಥೆಗಳು ಏನೋ ಕಟ್ಟಿದ್ದಾರೆ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ನಮ್ಮೊಳಗಡೆ ಕಟ್ಟಿರ್ತಕ್ಕಂಥ ಸಂಖ್ಯೆ ಕಡಿಮೆ ಇದ್ದಾವೆ, ಅದು ಇಲ್ಲ ಅಂತಲೇ ಭರಿಸಬೇಕು. ಮತ್ತು ಒಂದು ಕುಲಕಸುಬು ಅಂತ ಬರ್ತದೆ. ನಿಮ್ಮ ಕುಟುಂಬದ ಮೂಲ ಕುಲಕಸುಬು ಅಂತ ಏನು ಕೇಳಿದ್ದಾರೆ. ಮೂಲ ಕಸುಬು ಮೂಲತಃ ಮಾದಿಗರು ಚಮ್ಮಾರಿಕೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು, ಚರ್ಮದ ಕೆಲಸವನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಒಂದು ಸತ್ತ ಪ್ರಾಣಿಯ ಚರ್ಮ ಸುಲಿಯೋದ್ರಿಂದ ಹಿಡಿದು, ಚರ್ಮದ ಹದ ಮಾಡೋದ್ರಿಂದ ಹಿಡಿದು, ಆ ಚ ಹದವಾದಂಥ ಚರ್ಮದಿಂದ ಬೇರೆ ಬೇರೆ ಪದಾರ್ಥಗಳನ್ನ ರೆಡಿ ಮಾಡೋದ್ರಿಂದ ಹಿಡಿದು, ಅದನ್ನ ಮಾರಾಟ ಮಾಡೋದ್ರಿಂದ ಹಿಡಿದು, ಬೀದಿಯಲ್ಲಿ ಕೂತ್ಕೊಂಡು ಚಪ್ಪಲಿ ಹೊಲಿಯೋ ಕೆಲಸಗಳು ಕೂಡ ನಾವು ಚರ್ಮದ ವೃತ್ತಿಯನ್ನೇ ಮಾಡ್ಕೊಂಡು ಬಂದಿರೋದ್ರಿಂದ ನಮ್ಮ ಕುಲ ಕಸುಬು ಯಾವುದು ಅಂದರೆ ಚರ್ಮದ ಚರ್ಮಗಾರಿಕೆ ಅಂತಲೇ ಭರಿಸಬೇಕು. ಮತ್ತೆ ಮುಂದುವರೆದ ಪ್ರಶ್ನೆ, ಆ ಕಸುಬು ಮುಂದುವರೆದಿದೆಯೇ ಅಂತ ಕೇಳಿದೆ. ಅಕಸ್ಮಾತ್ ಮುಂದುವರೆದಿದ್ರೆ ಅದನ್ನು ಮುಂದುವರೆದಿದ್ರೆ ಮುಂದುವರೆದಿದೆ ಅಂತ ಬರೆಸಿ, ಇಲ್ಲಂದರೆ ಇಲ್ಲ ಅಂತ ಬರೆಸಿ. ಯಾಕಂತ ಹೇಳಿದ್ರೆ ನಾವು ಈ ಅಂಕಿಅಂಶಗಳನ್ನು ಕೂಡ ಮತ್ತು ಈ ವಿಚಾರಗಳನ್ನು ಕೂಡ ಯಾಕೆ ನಿಜವನ್ನು ಹೇಳಬೇಕು ಅಂತಂದರೆ, ತುಂಬ ಏನು ಕಾಲಮಲ್ಲಿ ಇಲ್ಲ ಅಂತ ಬರಿಬೇಕಾಗಿದೆಯೋ ಆ ಕಾಲಮ್ಗಳ ಒಳಗಡೆ ಅಥವಾ ಆ ಪ್ರಶ್ನೆಗಳಿಗೆ ನಾವು ಇದೆ ಅಂತ ಬರೆಸಿದ್ರೆ ಈ ಥರ ಹತ್ತಾರು ನೂರಾರು ಲಕ್ಷಾಂತರ ವ್ಯತ್ಯಾಸಗಳಾಗಿ ನಮಗೆ ಮುಂದೆ ಆಯೋಗ ವರದಿ ಕೊಡೋ ಸಂದರ್ಭಕ್ಕೆ ನಮ್ಮ ಸಾಮಾಜಿಕ ಸ್ಥಿತಿಗತಿಗಳು ಮತ್ತು ನಮ್ಮ ಶೈಕ್ಷಣಿಕ ಸ್ಥಿತಿಗತಿಗಳು, ನಮ್ಮ ಉದ್ಯೋಗದ ಸ್ಥಿತಿಗತಿಗಳನ್ನು ಇಲ್ಲದೇ ಇದ್ದರೂ ಕೂಡ ಇಲ್ಲೇ ಇಲ್ಲ ಅಂತ ಇಲ್ಲದೇ ಇದ್ದರೂ ಕೂಡ ಇದೆ ಅಂತ ಏನಾದ್ರು ಕೊಟ್ಟರೆ ಅದು ನಮಗೆ ಮಾನದಂಡವಾಗುತ್ತೆ, ಒಳ ಮೀಸಲಾತಿ ಪ್ರಮಾಣ ಎಷ್ಟು ಫಿಕ್ಸ್ ಮಾಡಬೇಕು ಅಂತೇಳಿ. ಆ ಕಾರಣಕ್ಕೆ ಇದು ಬಹಳ ಮುಖ್ಯವಾದಂಥ ವಿಚಾರ. ಯಾಕೆ ನಾವು ಈ ವಿಡಿಯೋ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ನಾವು ಇದುವರೆಗೂ ಕೂಡ ಗಮನಿಸ್ತಾ ಬಂದಿರೋದು ಏನು ಅಂದರೆ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲರೂ ಕೂಡ ಬಹಳ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದಾರೆ. ಆದರೆ ಎಲ್ಲರೂ ಕೂಡ ನೀವು ಮಾದಿಗ ಎಂದೇ ಬರೆಸಿ, ಮಾದಿಗ ಎಂದೇ ಬರೆಸಿ, ಕಾಲಂ ಅರವತ್ತೊಂದರಲ್ಲಿ ಮಾದಿಗ ಎಂದೇ ಬರೆಸಿ ಅಂತೇಳಿ ಪ್ರಚಾರ ಮಾಡ್ಕೊಂಡು ಬಂದಿದ್ದಾರೆ. ಅದರ ಜೊತೆ ಜೊತೆಯಲ್ಲೂ ಕೂಡ ಈ ಅಂಶ ಈ ಅಂಶಗಳೇನಿದ್ದಾವೆ, ಈ ಪ್ರಶ್ನೆಗಳೇನಿದ್ದಾವೆ, ನಲವತ್ತೆರಡು ಪ್ರಶ್ನೆಗಳ ಒಳಗಡೆ ಕೆಲವು ಕಾಮನ್ ಆಗಿದ್ದಾವೆ, ಕೆಲವು ಪ್ರಶ್ನೆಗಳು ಈ ಥರ ಭಾಳ ಸೂಕ್ಷ್ಮವಾಗಿದ್ದಾವೆ. ಈ ಸೂಕ್ಷ್ಮವಾಗಿರ್ತಕ್ಕಂಥ ಪ್ರಶ್ನೆಗಳಿಗೆ ನಾವು ಸೂಕ್ಷ್ಮವಾಗಿ ಉತ್ತರವನ್ನು ಹೇಳಬೇಕು. ಇದರಿಂದ ನಾವು ಮುಂದಿನ ತಲೆಮಾರಿಗೆ ಬಹುಶಃ ಈಗೇನು ಆಯೋಗ ಕಲೆಕ್ಟ್ ಮಾಡ್ತಿರ್ತಕ್ಕಂಥ ಅಂಕಿಅಂಶಗಳೇನಿದ್ದಾವೆ, ದತ್ತಾಂಶಗಳೇನಿದ್ದಾವೆ, ಇದು ಕೇವಲ ಈ ಸೀಮಿತವಾದಂಥ ಅವಧಿಗೆ ಮಾತ್ರ ಇಲ್ಲ, ಇದರ ಆಧಾರದ ಮೇಲೆ ಮುಂದಿನ ನಮ್ಮ ಮಕ್ಕಳು ಮೊಮ್ಮಕ್ಕಳ ಭವಿಷ್ಯ ನಿರ್ಧಾರ ಆಗ್ತಾ ಇದೆ. ಆ ಕಾರಣಕ್ಕೆ ಈ ಒಂದು ವಿಚಾರದಲ್ಲಿ ಅಲ್ಲಿ ಯಾರ್ಯಾರು ಸ್ವಯಂ ಸೇವಕರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನಮ್ಮ ವಿದ್ಯಾರ್ಥಿಗಳಾಗಿರ್ಬೋದು, ಮುಖಂಡರುಗಳಾಗಿರ್ಬೋದು, ಸಂಘ ಸಂಸ್ಥೆಯ ಮುಖಂಡರುಗಳಾಗಿರ್ಬೋದು, ತಾವೆಲ್ಲರೂ ಕೂಡ ಈ ನಲವತ್ತೆರಡು ಪ್ರಶ್ನೆಗಳಿಗೆ ಏನು ಉತ್ತರವನ್ನು ಹೇಳಬೇಕಾಗಿದೆ ಅಂತಕ್ಕಂಥ ಮೊದಲು ನಾವು ಸ್ಟಡಿ ಮಾಡ್ಕೋಬೇಕು, ಮನವರಿಕೆ ಮಾಡಿಕೊಡ್ಬೇಕು. ನಂತರ ಗಣತಿದಾರರು ಮನೆ.